ಏನು ನಮ್ಮ ಸರ್ಕಾರದ ಕಾರ್ಮಿಕ ಸಚಿವರಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈಗ ಅವರ ಅವರು ಕೂಡ ಇವತ್ತು ಬಂದು ಅವರಿಗೆ ಧೈರ್ಯ ತುಂಬಿ ಒಳ್ಳೆಯದನ್ನು ಹರಿಸಿ ಮತ್ತು ಅವರ ಕಾಲದಲ್ಲಿ ನಿಗಮ ಅಭಿವೃದ್ಧಿ ಹೊಂದಬೇಕನ್ನೋ ಒಂದು ವಿಚಾರ ಇಟ್ಕೊಂಡು.
ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಹೈಕಮಾಂಡ್ ಕೂಡ ನಾನು ಸಾಹೇಬರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನನ್ನ ರಾಜಕೀಯ ಸಣ್ಣ ಪರಿಚಯ, ನಾನು ಸೈಕಲ್ನಿಂದ ಹಿಡಿದು ಒಂದು ಸಣ್ಣ, ಅದಾದ ನಂತರ ನಮಗೇನು ಒಂದು ಮಿಂಚಿನ ಸಂಚಾರದಂತೆ ನಮಗೆ ಒಂದು ರಾಜಕೀಯ ಒಂದು ಅಸ್ತಿತ್ವ ನಮಗೆ ಬೇಕಾಗಿತ್ತು. ಸಂತೋಷ್ ಲಾಡ್ ಸಾಹೇಬರು ಆಗ್ತಾನೆ ನಮಗೆ ಪರಿಚಯ ಆದರು. ನಮ್ಮ ಸಂಡೂರು ತಾಲೂಕಿಗೆ ಏನಾದರೂ ಒಂದು ಹೊಸ ಬದಲಾವಣೆ ತರಬೇಕಂತಕ್ಕಂಥ ಹಿನ್ನೆಲೆಯಲ್ಲಿ ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಕಷ್ಟದಲ್ಲಿ ಸುಖದಲ್ಲಿ ಯಾವಾಗಲೂ ನಾವು ಸಂತೋಷ್ ಲಾಡ್ ಸಾಹೇಬ್ರ ಜೊತೆಗೆ ಯಾವುದೂ ನಾವು ಎಷ್ಟೇ ನಮಗೆ ತೊಂದರೆಗಳು, ಬೇರೆ ಬೇರೆ ರೀತಿಯಾದ ಆಫರ್ಗಳು, ಸ್ನೇಹಿತರನ್ನ ಒಳಗೂಡಿ ಎಲ್ಲರಿಗೂ ನಾವೆಲ್ಲರೂ ಸೇರಿ ನಾವು ಸಂತೋಷ್ ಲಾಡ್ ಜೊತೆಗೆ ಇವತ್ತೆಲ್ಲ ಕೆಲಸ ಮಾಡ್ತಾ ಇದೀವಿ.
ಮಾಡ್ತಿದ್ದೇವೆ. ಇದು ನಮ್ಮ ಅದೃಷ್ಟ ಇದು. ಯಾಕಂದ್ರೆ ಬಹಳಷ್ಟು ಜನರು ನಮ್ಮಂಗೆ ಕೆಲಸ ಮಾಡ್ತಾರೆ. ನಮ್ಕಿನ ಬಹಳ ಜನರು ಮೆರಿಟ್ ಕೂಡ ಇರ್ತದೆ. ನಾವೇ ಬಹಳ ಮೆರಿಟ್, ನಾವೇ ಗ್ರೇಟ್ ಅಂತಕ್ಕಂಥದ್ದು ಯಾವತ್ತೂ ಇಲ್ಲ. ನಮಗೆ ಇಲ್ಲಿ ಬರೀ ಅವಕಾಶ ಸಿಕ್ಕಿದ್ರೆ ನಾವು ಬೇರೆಯವರಿಗಿಂತ ಲಕ್ಕಿ ಇದೀವಿ ಅಂತ ನಾವು ತಿಳ್ಕೋಬೇಕು. ನಾವು ಬೇರೆಯವರಿಗಿಂತ ಹಾರ್ಡ್ ವರ್ಕ್ ಮಾಡ್ತಿದೀವಿ ಅಂತಲ್ಲ.
ಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕಡೆ ಈ ಕಡೆ ನಿಂತ್ಕೊಳ್ಳೋಣ.
ಕರ್ನಾಟಕ ಸ್ಟೇಟ್ ಮಿನರಲ್ ಕಾರ್ಪೊರೇಷನ್ನ ನಿಗಮದ ಉಪಾಧ್ಯಕ್ಷನಾಗಿ ನಾನು ಇವತ್ತು ಪದಗ್ರಹಣವನ್ನು ಮಾಡ್ತಾ ಇದ್ದೀನಿ. ನಮ್ಮ ಮುಂದೆ ಅನೇಕ ಸವಾಲುಗಳಿದ್ದಾವೆ. ನಮ್ಮ ಆಡಳಿತ ಮಂಡಳಿ ಎಲ್ಲ ನಮ್ಮ ಚ ಎಮ್ ಡಿ ಅವರು ಮತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಎಸ್ ಪಾಟೀಲ್ ಸಾಹೇಬರು ಒಡಗೂಡಿ ನಾವೆಲ್ಲರೂ ಒಗ್ಗು ಒಗ್ಗೂಡಿಕೊಂಡು ನಮ್ಮ ನಿಗಮದಲ್ಲಿ ಏನೇನು ನ್ಯೂನತೆಗಳಿದ್ದಾವೆ, ಇನ್ನು ನಮ್ಮ ನಿಗಮವ ಇನ್ನೂ ಮೇಲೆತ್ತರಕ್ಕೆ ತಗೊಂಡು ಹೋಗ್ಲಿಕ್ಕೆ ಏನೆಲ್ಲ ಕೆಲಸ ಮಾಡ್ಬೇಕಂತಕ್ಕಂಥದ್ದನ್ನು ನಾವೆಲ್ಲ ಜೊತೆಗೂಡಿ ಚರ್ಚಿಸಿ ಕಂಪನಿಯ ಆದಾಯವನ್ನು ಹೆಚ್ಚಿಸಲಿಕ್ಕೆ ಪ್ರಾಮಾಣಿಕ ಒಂದು ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಘನ ಸರ್ಕಾರದ ನಮ್ಮ ರಾಜ್ಯದ ಧೀಮಂತ ನಾಯಕರು, ಹಸಿವು ಮುಕ್ತ ಕರ್ನಾಟಕವನ್ನು ಮಾಡಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ರಾಜಕೀಯ ಚತುರ ಮತ್ತು ಪಕ್ಷವನ್ನು ಕಟ್ ಬೇರು ಮಟ್ಟದಲ್ಲಿ ಕಟ್ತಕ್ಕಂಥ ಒಬ್ಬ ರಾಜಕಾರಣಿ ಡಿ ಕೆ ಶಿವಕುಮಾರ್ ಅವರ ಆಶೀರ್ವಾದದಿಂದ ಮತ್ತು ಅದೇ ರೀತಿಯಾಗಿ ನಮ್ಮ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಸಾಹೇಬರು ಮತ್ತು ಅದೇ ರೀತಿಯಾಗಿ ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ತುಕಾರಾಮಣ್ಣವರು, ಅನ್ನಪೂರ್ಣ ಅಕ್ಕನವರು ಮತ್ತು ನಮ್ಮ ಬಳ್ಳಾರಿ ಜಿಲ್ಲೆಯ ಎಲ್ಲ ಶಾಸಕರು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರು ನಮಗೆ ಆ್ಯಕ್ಚುಲಿ ಅಧ್ಯಕ್ಷ ಸ್ಥಾನವನ್ನು ನಾವು ನಿರೀಕ್ಷೆ ಮಾಡಿದ್ವಿ. ಆದರೆ ಪಕ್ಷದ ಹೈಕನ್ ಹೈಕಮಾಂಡ್ ಅವ್ರು ಏನು ತೀರ್ಮಾನ ತಗೊಂಡಿದ್ದಾರೆ, ಅದಕ್ಕೆ ನಾನು ಬದ್ಧನಾಗಿ ಇವತ್ತು ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸಲಿಕ್ಕೆ ನಾನು ಸಿದ್ಧನಿದ್ದೇನೆ. ಬಂಧುಗಳು, ಭಾಳಷ್ಟು ಜನ ಒಂದು ನಿರೀಕ್ಷೆ ಇತ್ತು, ಎಲ್ಲರಿಗೂ ಅಧ್ಯಕ್ಷರಾಗ್ತಾರೆ ಅಂತಂದರೆ ಭಾಳಷ್ಟು ಒಂದು ನಿರೀಕ್ಷೆ ಇತ್ತು. ಆದರೆ ಉಪಾಧ್ಯಕ್ಷರಾದರೂ ಕೂಡ ನಾವು ಇವತ್ತು ಸಂತೋಷದಿಂದ ಅಧಿಕಾರವನ್ನು ಸ್ವೀಕಾರ ಮಾಡಿ, ನಮ್ಮ ಎಲ್ಲ ಸ್ನೇಹಿತರು ಇವತ್ತೇನು ನನಗೆ ಒಂದು ಶಕ್ತಿ ತುಂಬಿದ್ದಾರೆ, ಈ ಒಂದು ಅಧಿಕಾರ ನಂದಲ್ಲ, ಅವರೆಲ್ಲರದ್ದು ಅಧಿಕಾರ ಅಂತಂತೇಳಿ ಭಾವಿಸಿ ನಾನು ಅವ್ರ ಜೊತೆಗೂಡಿ ನಾನು ಕೆಲಸ ಮಾಡಲಿಕ್ಕೆ ನಾನು ಬಯಸ್ತೇನೆ.
ಇನ್ನೂ ಮೇಲೆ ಎತ್ಕೊ ಮೇಲೆ ಎತ್ತಬೇಕಂತೇಳಿ, ಅವರಿಗೆ ಉನ್ನತ ಮಟ್ಟದಲ್ಲಿ ದೇವ್ರ ಆಶೀರ್ವಾದ ಮಾಡ್ಬೇಕಂತೇಳಿ ನನ್ನ ಕೋರಿಕೆ.
ಆಲ್ the best ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀವಿ.
Congratulations, daddy, and all the best. ಅವ್ರಿಗೆ ಏನೇ ಕಾರ್ಯ ಕೊಟ್ಟರು ಅದನ್ನು ಕರೆಕ್ಟಾಗಿ ನಿಭಾಯಿಸ್ತಾರೆ ಅನ್ನೋ ನಂಬಿಕೆ ನಮಗೂ ಎಲ್ಲರಿಗೂ ತುಂಬ ಇದೆ. So all the best.